ಸೈನಿಕ್ ಶಾಲೆ ಎರಡು ಸಾವಿರದ ಇಪ್ಪತ್ತಾರು ಆರನೇ ಮತ್ತು ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸಲು ಎರಡು ದಿನಗಳು ಮಾತ್ರ. ಆತ್ಮೀಯ ಪಾಲಕರೇ, ನೀವು ಇನ್ನೂ ಅರ್ಜಿ ಸಲ್ಲಿಸಲ್ಲವಾದರೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಇದರ ಬಗ್ಗೆ ನೀಡಲಿದ್ದೇವೆ. ಇದು ಸೈನಿಕ್ ಶಾಲೆ ಎಂದರೇನು? ಕೆಲವರಿಗೆ ಪ್ರಶ್ನೆ ಇರುತ್ತದೆ. ಸೈನಿಕ್ ಶಾಲೆಯು ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆ, ಅಂದರೆ ಸೆಂಟ್ರಲ್ ಗವರ್ಮೆಂಟ್, ಅದರಲ್ಲಿ ಮಿನಿಸ್ಟ್ರಿ ಆಫ್ ಡಿಫೆನ್ಸ್, ಇದರಿಂದ ನಡೆಯುವ ಸಿ ಬಿ ಎಸ್ ಇ ಪಠ್ಯಕ್ರಮ ಹೊಂದಿರುವ ವಸತಿ ಸಹಿತ ಕೋ ಎಜುಕೇಷನ್, ಅಂದರೆ ಇಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತದೆ, ಹೊಂದಿರುವ ಈ ಶಾಲೆಯಾಗಿದೆ. ಈ ಶಾಲೆಯಲ್ಲಿ ಆರರಿಂದ ಹನ್ನೆರಡನೆಯ ತರಗತಿಯವರೆಗೆ ವಿದ್ಯಾರ್ಥಿಗಳಿಗೆ military training with C B S E education ನೀಡಲಾಗುತ್ತದೆ. ಇದರಿಂದ ಆಫೀಸರ್ ಲೆವೆಲ್ಗಳ ಪ್ರವೇಶ ಪರೀಕ್ಷೆಗೆ ಅನುಕೂಲವಾಗುತ್ತದೆ. ಮುಂದೆ ನೋಡಿದಾಗ ಕರ್ನಾಟಕದಲ್ಲಿ ಎರಡು ಸೈನಿಕ್ ಶಾಲೆಗಳಿವೆ, ಒಂದು ಬಿಜಾಪುರ, ಇನ್ನೊಂದು ಕೊಡಗು. ಆತ್ಮೀಯ ಪಾಲಕರೇ, ಇದು Vikas Navodaya Sainik classes YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಶೇರ್ ಮಾಡಿರಿ. ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಈ ಗ್ರೂಪನ್ನು ಸೇರಲು ಇದರ ಲಿಂಕನ್ನು ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಸೈನಿಕ್ ಶಾಲೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ನೋಡಿದಾಗ ಅದು ಮೂವತ್ತನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತದೆ. ಈಗ ಅರ್ಜಿ ಸಲ್ಲಿಸಿಲ್ಲವೇ? ಕೇವಲ ಎರಡು ದಿನಗಳು ಮಾತ್ರ. ಈ ಅರ್ಜಿ ಸಲ್ಲಿಸುವ ವಿಧಾನವನ್ನು ನೋಡಿದಾಗ ಆನ್ಲೈನ್ ಮುಖಾಂತರ, ಅಂದರೆ N T A National Testing Agency ಈ ವೆಬ್ಸೈಟ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಮುಂದೆ ನೋಡಿದಾಗ ಆತ್ಮೀಯ ಪಾಲಕರೇ, ಈ ಪ್ರವೇಶ ಪರೀಕ್ಷೆಯ ಅರ್ಜಿಯನ್ನು, ನಿಮ್ಮ ಮಗುವಿನ ಅರ್ಜಿಯನ್ನು ನಾವು ಸಲ್ಲಿಸುತ್ತೇವೆ. ನೀವು ಸೂಕ್ತ ದಾಖಲಾತಿಗಳ ಫೋಟೋವನ್ನು ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿದರೆ, ಈ ದಾಖಲಾತಿಗಳು ಯಾವ್ಯಾವೆಂದರೆ, ಒಂದನೆಯದ್ದಾಗಿ ವಿದ್ಯಾರ್ಥಿಯ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ, ಅದು ಇತ್ತೀಚಿನದ್ದಾಗಿರಬೇಕು. ಆತ್ಮೀಯ ಪಾಲಕರೇ, ನಾವು ನಾಲ್ಕು ಮತ್ತು ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ ಇಂಗ್ಲಿಷ್ ಮಾಧ್ಯಮದಲ್ಲಿ, ಅದು ನಮ್ಮದೇ ಆದ ಆ್ಯಪ್ Vikas Navodaya ಸೈನಿಕ್ ಕ್ಲಾಸ್ನಲ್ಲಿ ಪ್ರತಿದಿನ ಲೈವ್ ಕ್ಲಾಸ್ ಇರುತ್ತದೆ ಇಂಗ್ಲಿಷ್ ಮಾಧ್ಯಮದಲ್ಲಿ. ಇದಕ್ಕಾಗಿ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಇದು ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ಆಗಿರುತ್ತದೆ. ಆತ್ಮೀಯ ಪಾಲಕರೇ, ಈಗ ಎರಡನೇ ದಾಖಲಾತಿಯನ್ನು ನೋಡಿದಾಗ ವಿದ್ಯಾರ್ಥಿಯ ಸಹಿ, ಇದು ಬಿಳೆ ಹಾಳೆಯ ಮೇಲೆ ಬೇಕಾಗುತ್ತದೆ. ಮೂರನೆಯ ದಾಖಲಾತಿಯನ್ನು ನೋಡಿದಾಗ ವಿದ್ಯಾರ್ಥಿ ಬಾಲಕ ಅಥವಾ ಬಾಲಕಿಯರ ಎಡಗೈ ಹೆಬ್ಬಟ್ಟಿನ ಗುರುತು, ಇದು ಸಹ ಬಿಳೆ ಹಾಳೆಯ ಮೇಲೆ ಬೇಕಾಗುತ್ತದೆ. ನಾಲ್ಕನೆಯ ದಾಖಲಾತಿ ವಿದ್ಯಾರ್ಥಿಯ ಡೊಮೆಲ್ಸಿ ಸರ್ಟಿಫಿಕೇಟ್. ಡೊಮೆಲ್ಸಿ ಎಂದರೇನು? ಇದು ರೆಸಿಡೆನ್ಸಿ ಸರ್ಟಿಫಿಕೇಟ್ ಆಗಿರುತ್ತದೆ, ನಿವಾಸಿ ಪ್ರಮಾಣ ಪತ್ರ. ಇದನ್ನು ಕಂದಾಯ ಇಲಾಖೆಯಿಂದ ಪಡೆಯಬೇಕಾಗುತ್ತದೆ. ಐದನೆಯ ದಾಖಲಾತಿಯನ್ನು ನೋಡಿದಾಗ ಜಾತಿ ಪ್ರಮಾಣ ಪತ್ರ.
S C, S T, O B C ವಿದ್ಯಾರ್ಥಿಯ ಹೆಸರಿನಿಂದ ಜಾತಿ ಪ್ರಮಾಣ ಪತ್ರವನ್ನು ಪಡೆಯಬೇಕಾಗುತ್ತದೆ. ಈ ಒ ಬಿ ಸಿ ಪಂಗಡಕ್ಕೆ ಸೇರಿದರೆ ಸೆಂಟ್ರಲ್ ಗೌರ್ಮೆಂಟಿನಿಂದ ಎನ್ ಸಿ ಎಲ್ ಅಂದರೆ ನಾನ್ ಕ್ರಿಮಿ ಲೇಯರ್ ದಾಖಲಾತಿಯನ್ನು ಪಡೆಯಬೇಕಾಗುತ್ತದೆ. ಇದು ಕಂದಾಯ ಇಲಾಖೆಯಿಂದ ಪಡೆದರೆ ಅನುಕೂಲ. ಈಗ ಆರನೆಯ ದಾಖಲಾತಿಯನ್ನು ನೋಡಿದರೆ ಇದು ವಿದ್ಯಾರ್ಥಿಯ ತಂದೆ ಅಥವಾ ತಾಯಿ ಸೈನ್ಯದಲ್ಲಿ, ನೇ ನೌಕಾಪಡೆಯಲ್ಲಿ, ವಾಯುವಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದರೆ ಅಥವಾ ನಿವೃತ್ತಿಯನ್ನು ಹೊಂದಿದ್ದರೆ ಅದರ ಸೂಕ್ತ ಪ್ರಮಾಣ ಪತ್ರ ಇದನ್ನು ಸಹ ಸಲ್ಲಿಸಬೇಕಾಗುತ್ತದೆ. ವಿದ್ಯಾರ್ಥಿಯ ಜನ್ಮ ಪ್ರಮಾಣ ಪತ್ರವೂ ಸಹ ಸಲ್ಲಿಸಬೇಕಾಗುತ್ತದೆ. ಈ ಪ್ರವೇಶ ಪರೀಕ್ಷೆಯ ಅರ್ಜಿಯನ್ನು ಸಲ್ಲಿಸಲು ನಿರ್ದಿಷ್ಟವಾದ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಅದಕ್ಕಾಗಿ ನಾವು ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ನೀವು ಎಲ್ಲ ದಾಖಲಾತಿಗಳ ಫೋಟೋವನ್ನು ನಮ್ಮ ವಾಟ್ಸಪ್ ನಂಬರ್ ನಂಬರಿಗೆ ಕಳಿಸಿದರೆ. ಮುಂದೆ ಜೈ ಜವಾನ್ ಆನ್ಲೈನ್ ಕ್ಲಾಸಸ್ ನಾಲ್ಕು ಮತ್ತು ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ, ಅದು ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ. ಈ ಲೈವ್ ಕ್ಲಾಸಸ್ ಪ್ರತಿದಿನ ನಡೆಯುತ್ತವೆ. ಪ್ರತಿ ಸೋಮವಾರ ವಾರದ ಪರೀಕ್ಷೆ ಇರುತ್ತದೆ. ಮಾಡೆಲ್ ಪೇಪರ್, ಕ್ವಶನ್ ಪೇಪರ್ಗಳನ್ನು ಸಹ ಬಿಡಿಸಲಾಗುತ್ತದೆ. ಕೂಡಲೇ ಸಂಪರ್ಕಿಸಿ ರಿಜಿಸ್ಟ್ರೇಷನ್ಗಾಗಿ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.